ಹೇಗಿದ್ದೀರಿ ಎಲ್ಲ? Welcome to the channel. ಇವತ್ತು ನಾನು ಯಾವ ಯಾವ ಟ್ರೇಡನ್ನು ತಗೊಂಡೆ, ಏನಾಯಿತು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನಾನು ಮಾರ್ಕೆಟನ್ನು ಅನಲೈಸ್ ಮಾಡಿ ಒಂದು ಒಪಿನಿಯನ್ ಪಡ್ಕೊಳ್ಳೋದಕ್ಕೆ ನಿಫ್ಟಿ ಫ್ಯೂಚರ್ ಚಾರ್ಟನ್ನು ಬಳಸೋದು, ಟ್ರೇಡನ್ನು ತಗೊಳ್ಳೋದು ಸೆನ್ಸೆಕ್ಸಲ್ಲಿ. ಸೊ ಇವತ್ತಿನ ಮಾರ್ಕೆಟ್ ಬಗ್ಗೆ ಹೇಳಬೇಕಂದ್ರೆ ಒಂದು ರೀತಿಯಲ್ಲಿ ಫ್ಲ್ಯಾಟ್ ಓಪನಿಂಗ್ ಅಂತ ಹೇಳ್ಬೋದು. ಓಪನ್ ಆದ ನಂತರ ಒಳ್ಳೆಯ ಒಂದು ಡೌನ್ ಮೂವ್ ಕಾಣೋಕ್ಕೆ ಸಿಕ್ತು. ನಂತರ ಮಾರ್ಕೆಟ್ ಈ ಒಂದು ಏರಿಯಾದಲ್ಲಿ ಸ್ಟಾಪ್ ಆಯಿತು. ಇಲ್ಲಿಂದ ಒಂದು ಅಗ್ರೆಸಿವ್ ಬೈ ಜೊತೆ ಮೇಲೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಯಾವಾಗ ಇಲ್ಲಿ ಮೇಲೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತು, ಆಗ ನಾನು ಒಂದಿಷ್ಟು ಏರಿಯಾಗಳನ್ನು ಮಾರ್ಕ್ ಮಾಡಿ ಇಟ್ಕೊಂಡೆ. ಇದು ಅಗ್ರೆಸಿವ್ ಬೈ ಬಂದಂತಹ ಏರಿಯಾ ಆಗಿತ್ತು. ಆಗ ನಾನು ಈ ಬೈಯನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು ಒಂದು ಕಾಲ್ ಆಪ್ಷನನ್ನು ಬೈ ಮಾಡಲಿಕ್ಕೆ ನೋಡ್ತಾ ಇದ್ದೆ. ನಾನಿಲ್ಲಿ ಒಂದು ರಿಟ್ರೇಸ್ಮೆಂಟಲ್ಲಿ ಕಾಲ್ ಆಪ್ಷನನ್ನು ಬೈ ಮಾಡೋದಕ್ಕೆ ರೆಡಿಯಾಗಿದ್ದೆ. ಸೊ ಈ ಒಂದು ಕ್ಯಾಂಡಲಲ್ಲಿ, ಅಂದರೆ ಹತ್ತು ಐದರ ಕ್ಯಾಂಡಲಲ್ಲಿ ನನಗೆ ಒಂದು ರಿಟ್ರೇಸ್ಮೆಂಟ್ ಕಾಣೋಕ್ಕೆ ಸಿಕ್ತು. ನಾನು ಒಂದು ಕಾಲ್ ಆಪ್ಷನನ್ನು ಬೈ ಮಾಡಿದೆ. ಇಲ್ಲಿ ನನ್ನ ವ್ಯೂ ಇದ್ದಿದ್ದೇನಪ್ಪ ಅಂದರೆ, ಎಲ್ಲಿಯವರೆಗೆ ಮಾರ್ಕೆಟ್ ಈ ಒಂದು ಝೋನ್ಗಿಂತ ಕೆಳಗಡೆ ಬರುವುದಿಲ್ವೋ ಅಲ್ಲಿಯವರೆಗೆ ಮಾರ್ಕೆಟ್ ಒಂದು ಅಪ್ಮೂವನ್ನು ಕೊಡ್ಬೋದು ಅನ್ನೋದು ಆಗಿತ್ತು. ಸೊ ಈ ಕ್ಯಾಂಡಲಲ್ಲಿ ಅಂದರೆ ಹತ್ತು ಆರಕ್ಕೆ ನಾನು ಒಂದು ಕಾಲ್ ಆಪ್ಷನನ್ನು ಬೈ ಮಾಡಿದೆ. ನಾನು ಸೆನ್ಸೆಕ್ಸಲ್ಲಿ ಎಂಬತ್ತೆರಡು ಸಾವಿರದ ನಾನ್ನೂರು ಕಾಲ್ ಆಪ್ಷನನ್ನು ನೂರ ಎಂಬತ್ತೇಳು ರೂಪಾಯಿ ಹದಿನೈದು ಪೈಸೆಗೆ ಬೈ ಮಾಡಿದ್ದು. ಆ್ಯಕ್ಚುಲಿ ಇದು ಇಲ್ಲಿ ಒಂದು ರಿಟ್ರೇಸ್ಮೆಂಟ್ ಕೊಟ್ಟಾಗ ನಾನು ಇದನ್ನು ಬೈ ಮಾಡಿದ್ದು. ನಾನು ಈ ಟ್ರೇಡನ್ನು ರೆಕಾರ್ಡ್ ಮಾಡಿದ್ದು. ಇದನ್ನು ನಾನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ರೀತಿ ನನ್ನ ಪಿ ಆ್ಯಂಡ್ ಎಲ್ ಇತ್ತು ಅಂತ ಹೇಳಿ. ಸೊ ನೀವಿಲ್ಲಿ ನೋಡೋದಾದರೆ ನಾನು ನೂರ ಎಂಬತ್ತೇಳು ರೂಪಾಯಿ ಹದಿನೈದು ಪೈಸೆಗೆ ಎಂಟ್ರಿ ಮಾಡಿದ್ದು ಈ ಒಂದು ರಿಟ್ರೇಸ್ಮೆಂಟಲ್ಲಿ. ಇನಿಷಿಯಲಿ ನಾನು ಫೋರ್ಟಿ ಪಾಯಿಂಟಿನ ಎಸ್ ಎಲ್ಲನ್ನು ಇಟ್ಕೊಂಡಿದ್ದಿದ್ದು, ಅಂದರೆ ನನ್ನ ಎಸ್ ಎಲ್ ನೂರ ನಲವತ್ತೇಳು ರೂಪಾಯಲ್ಲಿ ಇತ್ತು. ಸೊ ನಾನು ಇದನ್ನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದರೆ ಇನಿಷಿಯಲಿ ನಾನು ಆ್ಯಂಟಿಸಿಪೇಟ್ ಮಾಡಿದ ಹಾಗೆ ಒಂದು ಒಳ್ಳೆಯ ಕ್ವಿಕ್ಕಾಗಿ ರಿಯಾಕ್ಷನ್ ಕಾಣೋಕ್ಕೆ ಸಿಕ್ತು. ಮಾರ್ಕೆಟ್ ನನ್ನ ಸೈಡಲ್ಲಿ ಮೂವ್ ಆಯಿತು. ಸೊ ಅದಾದ ನಂತರ ನೀವಿಲ್ಲಿ ನೋಡೋದಾದರೆ ಒಂದು ಅಪ್ ಮೂವ್ ಕಾಣೋಕ್ಕೆ ಸಿಕ್ತು. ಆಗ ನನಗೆ ಪ್ರೀಮಿಯಮಲ್ಲಿ ಟ್ವೆಂಟಿ ಪಾಯಿಂಟ್ ಪ್ಲಸ್ ಆಗ್ತಾಯಿತ್ತು. ಆಗ ನಾನು ನನ್ನ ಎಸ್ ಎಲ್ಲನ್ನು ಟ್ರೈಲ್ ಮಾಡಿ ಟ್ವೆಂಟಿ ಪಾಯಿಂಟ್ಸ್ಗೆ ತಂದು ಇಟ್ಕೊಂಡೆ. ಸೊ ಈಗ ನನ್ನ ಎಸ್ ಎಲ್ ಒನ್ ಸಿಕ್ಸ್ ಸೆವೆನ್ಗೆ ಬಂದಿತ್ತು. ಸೊ ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದರೆ, ಸೊ ನೀವಿಲ್ಲಿ ನೋಡೋದಾದರೆ ಮಾರ್ಕೆಟ್ ಈ ಹೈಯನ್ನು ಬ್ರೇಕ್ ಮಾಡಲಿಕ್ಕೆ ಅಟೆಂಪ್ಟ್ ಮಾಡ್ತು, ಬಟ್ ಇಲ್ಲಿ ಆಗಲಿಲ್ಲ. ಆಗ ನನಗೆ ಅರೌಂಡ್ ಒಂದು forty point forty to fifty point ಹತ್ತಿರ ಪ್ರಾಫಿಟಿಗೆ ಹೋಗಿತ್ತು ಒಂದು ಸಲ. ಬಟ್ ನಾನು ಇಲ್ಲಿ ಒಂದು ರಿಟ್ರೇಸ್ ಆಗಿ ಪುನಃ ಈ ಮೂವ್ ಕಂಟಿನ್ಯೂ ಆಗ್ಬೋದು ಅಂತ ಆ್ಯಂಟಿಸಿಪೇಟ್ ಮಾಡ್ತಾಯಿದ್ದೆ. ಅದಕ್ಕೆ ಕಾರಣ ಏನಂದರೆ ನಾನು ಮಾಡಿರೋ ಹಿಂದಿನ ಟ್ರೇಡ್ಗಳಲ್ಲಿ ಈ ರೀತಿಯ ಟ್ರೇಡ್ ಬಿಹೇವಿಯರ್ ಕಾಣೋಕ್ಕೆ ಸಿಗ್ತಾಯಿತ್ತು. ಸೊ ಆಗ ನನ್ನ ವ್ಯೂ ಇದ್ದಿದ್ದೇನಪ್ಪ ಅಂದರೆ ಒಂದು ರಿಟ್ರೇಸ್ ಬಂದು ಮಾರ್ಕೆಟ್ ಮೇಲೆ ಹೋಗ್ಬೋದು ಅಂತ ಹೇಳಿ. ಬಟ್ ನಾನಿಲ್ಲಿ ಒನ್ ಸಿಕ್ಸ್ಟಿ ಸೆವೆನ್ಗೆ ಎಸ್ ಎಲ್ಲನ್ನು ಇಟ್ಕೊಂಡಿದ್ದೆ. ಸೊ ಈ ಟ್ರೇಡಲ್ಲಿ ಒಂದು ನಲವತ್ತೈವತ್ತು ಪಾಯಿಂಟ್ ಪ್ರಾಫಿಟ್ಗೆ ಹೋದರೂ ಸಹ ನಾನು ಟ್ವೆಂಟಿ ಪಾಯಿಂಟ್ ಎಸ್ ಎಲ್ಲನ್ನು ಕೊಡಲಿಕ್ಕೆ ರೆಡಿ ಇದ್ದೆ. ಯಾಕಂದರೆ ಮೂವ್ ಬಂದರೆ ನನಗೆ one fifty to two hundred point ಮಧ್ಯೆ ಕ್ಯಾಪ್ಚರ್ ಮಾಡಲಿಕ್ಕೆ ಆಗತ್ತೆ ಅಂತ ಹಿಂದಿನ ಟ್ರೇಡ್ ಬಿಹೇವಿಯರಿಂದ ಗೊತ್ತಿತ್ತು. ಇನ್ನು ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡೋದಾದರೆ, ಮಾರ್ಕೆಟ್ ಅಲ್ಲಿಂದ ಸ್ಟಾಪ್ ಆಗಿ ಒಂದು ಡೌನ್ ಮೂವನ್ನು ಇನಿಷಿಯೇಟ್ ಮಾಡ್ತು. ಆಗ ಪ್ರೀಮಿಯಮಲ್ಲಿ ಡಿಕೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಂತರ ಈ ಟ್ರೇಡಲ್ಲಿ ನಾನು ಆ್ಯಂಟಿಸಿಪೇಟ್ ಮಾಡಿದ ಹಾಗೆ ರಿಯಾಕ್ಷನ್ ಬರಲಿಲ್ಲ. ಸೊ ಇದು ನಿಧಾನಕ್ಕೆ ಬಂದು ನನ್ನ ಟ್ವೆಂಟಿ ಪಾಯಿಂಟ್ ಎಸ್ ಎಲ್ ಏನಿದೆ ಅದನ್ನು ಟಚ್ ಮಾಡ್ತು. ಸೊ ಈ ಟ್ರೇಡಲ್ಲಿ ನನಗೆ ಟ್ವೆಂಟಿ ಪಾಯಿಂಟ್ ಲಾಸ್ ಆಯಿತು. ಈ ಟ್ರೇಡಿನ ಬಿಹೇವಿಯರ್ ಹೇಗಿತ್ತು ಅಂತ ನೋಡೋದಾದರೆ, ಇದು ನನ್ನ ಫಸ್ಟ್ ಟ್ರೇಡ್ ಆಗಿತ್ತು. ಇನಿಷಿಯಲಿ ಒಳ್ಳೆ ರೀತಿಯಲ್ಲಿ ಪ್ಲಸ್ಸಲ್ಲಿತ್ತು, ಫೋರ್ಟಿ ಟು ಫಿಫ್ಟಿ ಪಾಯಿಂಟ್ ಪ್ಲಸ್ಗೆ ಹೋಗಿತ್ತು. ನಂತರ ಮಾರ್ಕೆಟ್ ರಿವರ್ಸ್ ಬಂದ ಕಾರಣಕ್ಕೆ ನನ್ನ ಟ್ರೈಲಿಂಗ್ ಎಸ್ ಎಲ್ ಹಿಟ್ಟಾಯಿತು. ಈ ಟ್ರೇಡಲ್ಲಿ ನನಗೆ ಟ್ವೆಂಟಿ ಪಾಯಿಂಟ್ ಲಾಸ್ ಆಯಿತು. ಇನ್ನು ನಾನು ಫುಟ್ ಪ್ರಿಂಟ್ ಚಾರ್ಟಲ್ಲಿ ನೋಡಿದರೆ ಈ ಒಂದು ಕ್ಯಾಂಡಲಲ್ಲಿ ನನ್ನ ಟ್ರೈಲಿಂಗ್ ಎಸ್ ಎಲ್ ಟ್ರಿಗರ್ ಆಗಿದ್ದು, ಮಾರ್ಕೆಟ್ ನಂತರ ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತು. ನಂತರ ಈ ಲೆವೆಲನ್ನು ಬ್ರೇಕ್ ಮಾಡಿ ಇವತ್ತಿನ ಹೊಸ ಲೋವನ್ನು ಮಾಡ್ತು. ಅದಾದ ನಂತರ ನಾನು ನೋಡ್ತಾ ಇದ್ದೆ ಮಾರ್ಕೆಟಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ. ಈ ಒಂದು ಏರಿಯಾದಲ್ಲಿ ಹೊಸ ಲೋವನ್ನು ಮಾಡಿದ ನಂತರ ಒಳ್ಳೆಯ ಒಂದು ಬೈ ನಮಗೆ ಕಾಣೋಕ್ಕೆ ಸಿಕ್ತು. ಈ ಬೈಯಲ್ಲಿ ಸ್ವಲ್ಪ ಹೀಗೆ ಮೇಲೆ ಬರ್ತಿದ್ದಾಗ ಸ್ವಲ್ಪ ಅಗ್ರೆಸಿವ್ ಬೈಯಿಂಗ್ ಸಹ ಕಾಣೋಕ್ಕೆ ಸಿಗ್ತಾಯಿತ್ತು. ಅದನ್ನು ನಾನಿಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡೆ. ಸೊ ಇವತ್ತಿನ ಲೋ ಅಲ್ಲಿ ಒಳ್ಳೆಯ ಒಂದು ರಿಯಾಕ್ಷನ್ ಬಂದ ಕಾರಣಕ್ಕೆ ನಾನು ಇಲ್ಲಿಂದ ಪುನಃ ಒಂದು ಕಾಲ್ ಆಪ್ಷನನ್ನು ಬೈ ಮಾಡಲಿಕ್ಕೆ ನೋಡ್ತಾ ಇದ್ದೆ. ಸೊ ನನ್ನ ವ್ಯೂ ಇದ್ದಿದ್ದು ಇವತ್ತಿನ ಲೋ ಬ್ರೇಕ್ ಆದರೆ ವ್ಯೂ ರಾಂಗ್ ಆಗುತ್ತೆ, ಟ್ರೇಡಿಂದ ಹೊರಗೆ ಬರ್ತೀನಿ, ಇಲ್ಲಾಂದರೆ ನನ್ನ twenty to forty point S L ಮಧ್ಯೆ ಈ ಟ್ರೇಡನ್ನು ಮ್ಯಾನೇಜ್ ಮಾಡಬೇಕು ಅಂತ ಹೇಳಿ. ಸೊ ನಾನು ಈ ಒಂದು ಕ್ಯಾಂಡಲಲ್ಲಿ ಪುನಃ ಇನ್ನೊಂದು ಕಾಲ್ ಆಪ್ಷನನ್ನು ಬೈ ಮಾಡಿದ್ದು. ನಾನು ಸೆನ್ಸೆಕ್ಸಲ್ಲಿ eighty two thousand three hundred call ಆಪ್ಷನನ್ನು ನೂರ ಅರವತ್ತು ರೂಪಾಯಿ ನಲವತ್ತು ಪೈಸೆಗೆ ಬೈ ಮಾಡಿದೆ. ಸೊ ಇಲ್ಲಿ ನಾವು ನೋಡೋದಾದರೆ ನಾನು ಈ ಒಂದು ರಿಟ್ರೇಸ್ಮೆಂಟ್ ಕ್ಯಾಂಡಲಲ್ಲಿ ಬೈ ಮಾಡಿದ್ದು. ನಂತರ ಮಾರ್ಕೆಟ್ ಸ್ವಲ್ಪ ನನ್ನ ಅಗೇನ್ಸ್ಟ್ ಬಂತು. ನನ್ನ ವ್ಯೂ ಇನ್ವ್ಯಾಲಿಡೇಟ್ ಆಗಬೇಕಾದ್ರೆ ಹೊಸ ಲೋ ಬರಬೇಕಿತ್ತು, ಬಟ್ ಹಾಗಾಗಲಿಲ್ಲ. ಇಲ್ಲಿ ಒಂದು ಒಳ್ಳೆಯ ರಿಯಾಕ್ಷನ್ ಕಾಣೋಕ್ಕೆ ಸಿಕ್ತು. ಅಲ್ಲಿಂದ ಮಾರ್ಕೆಟ್ ಒಂದು ಅಪ್ ಮೂವನ್ನು ಇನಿಷಿಯೇಟ್ ಮಾಡ್ತು. ನಂತರ ಈ ಒಂದು ಕ್ಯಾಂಡಲಲ್ಲಿ ಎರಡು ಮುಕ್ಕಾಲಿಗೆ ನಾನು ಎಕ್ಸಿಟನ್ನು ಮಾಡಿದೆ. ಬಟ್ ನಾನು ಎಕ್ಸಿಟ್ ಮಾಡಿದ ಒಂದು ಐದು ನಿಮಿಷದ ನಂತರ ಒಂದು ಒಳ್ಳೆಯ ಮೂವ್ ಸಹ ಕಾಣೋಕ್ಕೆ ಸಿಕ್ತು. ನಾನು ಎಕ್ಸಿಟ್ ಮಾಡಿದ್ದು ಮೂರು ಗಂಟೆ ಹತ್ತಿರ ಆಗ್ತಾ ಬಂತು ನಾನು ಎಕ್ಸಿಟ್ ಮಾಡಬೇಕು ಅಂತ ಹೇಳಿ. ಒಂದು ವೇಳೆ ನಾನು ಮೂರು ಗಂಟೆವರೆಗೆ ವೆಯ್ಟ್ ಮಾಡಿದರೆ ಒಂದು ಮೂವನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಆಗ್ತಾಯಿತ್ತು. ಈ ಟ್ರೇಡನ್ನು ಸಹ ನಾನು ರೆಕಾರ್ಡ್ ಮಾಡಿದ್ದೀನಿ, ಇದನ್ನು ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ನೀವಿಲ್ಲಿ ನೋಡೋದಾದರೆ ನಾನು ನೂರ ಅರವತ್ತು ರೂಪಾಯಿ ನಲವತ್ತು ಪೈಸೆಗೆ ಟ್ರೇಡನ್ನು ಇನಿಷಿಯೇಟ್ ಮಾಡಿದ್ದು ಇಲ್ಲಿ. ಸೊ ಇಲ್ಲಿ ನಾನು ಇನಿಷಿಯಲಿ ಫೋರ್ಟಿ ಪಾಯಿಂಟ್ ಎಸ್ ಎಲನ್ನು ಇಟ್ಕೊಂಡಿದ್ದೆ. ಸೊ ಅದಾದ ನಂತರ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದರೆ ಇನಿಷಿಯಲಿ ಇಲ್ಲಿ ಟ್ರೇಡ್ ನನ್ನ ಅಗೇನ್ಸ್ಟ್ ಬಂತು. ಅಲ್ಲಿ ಆಗ ನನಗೆ twenty to twenty five point ಮಧ್ಯೆ ಲಾಸ್ಗೆ ಹೋಗಿತ್ತು. ಅದಾದ ನಂತರ ಇಲ್ಲಿ ಒಂದು ರಿಟ್ರೇಸ್ಮೆಂಟ್ ಕಾಣೋಕ್ಕೆ ಸಿಕ್ತು. ಇಲ್ಲಿ ಒಂದು ಅಪ್ ಮೂವ್ ಬಂದಾಗ ನನ್ನ ಟ್ರೇಡಲ್ಲಿ ಸ್ವಲ್ಪ ರಿಕವರಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ನೀವು ಇಲ್ಲಿ ನೋಡುತ್ತಾ ಇರೋದು ಎಡಗಡೆಯಲ್ಲಿ ನಿಫ್ಟಿ ಫ್ಯೂಚರ್ ಚಾರ್ಟ್, ಬಲಗಡೆಯಲ್ಲಿ ಪ್ರೀಮಿಯಂ ಚಾರ್ಟ್. ಸೊ ಅದಾದ ನಂತರ ನೀವಿಲ್ಲಿ ನೋಡೋದಾದರೆ ಯಾವಾಗ ಟ್ರೇಡ್ ಟ್ವೆಂಟಿ ಟ್ವೆಂಟಿ ಫೈವ್ ಪಾಯಿಂಟಿಂದ ಪುನಃ ಕಾಸ್ಟಿಗೆ ಬಂತು, ಆಗ ನಾನು ಎಸ್ ಎಲನ್ನು ಟ್ರೈಲ್ ಮಾಡಿದೆ. ನಾನು ಟ್ವೆಂಟಿ ಪಾಯಿಂಟ್ಸ್ಗೆ ಟ್ರೈಲ್ ಮಾಡೋ ಬದಲಾಗಿ ಈ ರೆಫರೆನ್ಸ್ ಪಾಯಿಂಟ್ಗಿಂತ ಕೆಳಗಡೆ ನನ್ನ ಎಸ್ ಎಲನ್ನು ಇಟ್ಕೊಂಡೆ. ಅದಾದ ನಂತರ ನಾವಿಲ್ಲಿ ನೋಡೋದಾದರೆ ಈ ಮೂವ್ ಒಂದು ಸಲ ಇನಿಷಿಯೇಟ್ ಆಯಿತು, ಬಟ್ ನಂತರ ಇಲ್ಲಿ ಸ್ವಲ್ಪ ಹಾಲ್ಟ್ ಆಗಲಿಕ್ಕೆ ಸ್ಟಾರ್ಟ್ ಮಾಡ್ತು. ಆಗ ಪ್ರೀಮಿಯಮಲ್ಲಿ ಪುನಃ ಡಿಕೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಫೈನಲಿ ಎರಡು ಮುಕ್ಕಾಲರ ಸುರಿಗೆ ನಾನು ಟ್ರೇಡನ್ನು ಎಕ್ಸಿಟ್ ಮಾಡಿದೆ. ನಾನು ಈ ಟ್ರೇಡಲ್ಲಿ ಸಣ್ಣ ಲಾಸನ್ನು ತಗೊಂಡು ಎಕ್ಸಿಟ್ ಮಾಡಿದ್ದು. ನೀವಿಲ್ಲಿ ಪ್ರೀಮಿಯಂ ಚಾರ್ಟಲ್ಲಿ ನೋಡೋದಾದರೆ ಈ ಒಂದು ಕ್ಯಾಂಡಲಲ್ಲಿ ಎಕ್ಸಿಟ್ ಮಾಡಿದ್ದು, ನೆಕ್ಸ್ಟ್ ಕ್ಯಾಂಡಲಲ್ಲಿ ಒಳ್ಳೆಯ ಮೂವ್ ಕಾಣೋಕ್ಕೆ ಸಿಕ್ತು. ನಾನು ನೂರೈವತ್ತಾರು ರೂಪಾಯಿ ಎಪ್ಪತ್ತು ಪೈಸೆಗೆ ಎಕ್ಸಿಟ್ ಮಾಡಿದ್ದು. ಒಂದು ವೇಳೆ ನಾನು ಮೂರು ಗಂಟೆವರೆಗೆ ವೆಯ್ಟ್ ಮಾಡಿದರೆ ಒಂದು ಟೂ ತರ್ಟಿ ಟೂ ಟ್ವೆಂಟಿ ರೇಂಜಲ್ಲಿ ಎಕ್ಸಿಟ್ ಮಾಡುವ ಸಾಧ್ಯತೆ ಇತ್ತು. ಇದು ಇಲ್ಲಿ ಟೂ ಫಿಫ್ಟಿವರೆಗೂ ಸಹ ಹೋಗಿತ್ತು. ಸೊ ಇವತ್ತು ಈ ಒಂದು ಡಿಸಿಷನ್ ತಗೊಳ್ಳುವಾಗ ನಾನು ಸ್ವಲ್ಪ ಅರ್ಜೆಂಟ್ ಮಾಡಿದೆ ಅಂತಲೇ ಅನಿಸ್ತು ಆಮೇಲೆ. ಯಾಕಂದರೆ ನಾನು ಇತ್ತೀಚೆಗೆ ಮೂರು ಗಂಟೆವರೆಗೆ ವೆಯ್ಟ್ ಮಾಡುವ ಡಿಸಿಷನನ್ನು ತಗೊಂಡಿದ್ದೆ, ಬಟ್ ಇವತ್ತು ಸ್ವಲ್ಪ ಅರ್ಜೆಂಟ್ ಮಾಡಿ ಬೇಗ ಎಕ್ಸಿಟ್ ಮಾಡಿದೆ ಅಂತ ಹೇಳ್ಬೋದು. ಇನ್ನು ಈ ಟ್ರೇಡಿನ ಬಗ್ಗೆ ಹೇಳಬೇಕಂದ್ರೆ ಎರಡನೇ ಟ್ರೇಡ್ ಆಗಿತ್ತು. ಮೆಜಾರಿಟಿ ಟೈಮ್ ಲಾಸಲ್ಲೇ ಇತ್ತು. ಒಂದು ಸಲ ಕಾಸ್ಟಿಗೆ ಬಂದಿತ್ತು, ಆಗ ನಾನು ಟ್ರೈಲ್ ಮಾಡಿದ್ದು. ನಂತರ ನಾನಿಲ್ಲಿ ಮ್ಯಾನುವಲ್ ಆಗಿ ಎಕ್ಸಿಟನ್ನು ಮಾಡಿದ್ದು. ಸೊ ಒಟ್ಟಾರೆ ಇವತ್ತಿನ ದಿನದ ಬಗ್ಗೆ ಹೇಳಬೇಕಂದ್ರೆ ಎರಡು ಟ್ರೇಡ್, ಎರಡು ಟ್ರೇಡಲ್ಲೂ ಸಹ ಲಾಸ್ ಆಯಿತು. ಒಟ್ಟಾರೆ ನನಗೆ ಒಂದು ನಾನ್ನೂರ ಎಪ್ಪತ್ತೇಳು ರೂಪಾಯಿ ಲಾಸ್ ಆಯಿತು, ಪ್ಲಸ್ ಎರಡು ಟ್ರೇಡಿನ ಬ್ರೋಕರೇಜ್. ನಾನು ಈ ಎಲ್ಲ ಡೀಟೇಲನ್ನು ನನ್ನ ಡ್ಯಾಶ್ಬೋರ್ಡ್ಗೆ ಎಂಟರ್ ಮಾಡಿದ್ದೀನಿ. ನಾವಿಲ್ಲಿ ನೋಡೋದಾದರೆ ಇವತ್ತು ಎರಡು ಟ್ರೇಡ್, ಎರಡರಲ್ಲೂ ಲಾಸ್, ಐನೂರ ತೊಂಬತ್ತೇಳು ರೂಪಾಯಿ ಲಾಸ್ ಆಯಿತು. ಬ್ರೋಕರೇಜ್ ಚಾರ್ಜಸ್ ಎಲ್ಲವನ್ನು ಆ್ಯಡ್ ಮಾಡಿದ ನಂತರ ಈ ವೀಕಲ್ಲಿ ಇದು ಮೊದಲ ದಿನ, ಸೊ ಸೇಮ್ ಲಾಸ್ ಆಯಿತು. ಮಂತ್ಲಿ ಬಂದರೆ ಜುಲೈಯಲ್ಲಿ ಇಪ್ಪತ್ತು ಟ್ರೇಡ್ ಆಯಿತು, ಹದಿನೈದು ಪರ್ಸೆಂಟ್ ವಿನ್ ರೇಟ್ ಇದೆ, ಐದು ಸಾವಿರದ ನೂರ ಇಪ್ಪತ್ತೇಳು ರೂಪಾಯಿ ಲಾಸಲ್ಲಿದೆ. ಸೊ ಇನ್ನು ನಾನಿಲ್ಲಿ ಡ್ಯಾಶ್ಬೋರ್ಡ್ಗೆ ಬಂದರೆ ಏಪ್ರಿಲ್ ಹದಿನೈದರಿಂದ ಶುರು ಮಾಡಿದ್ದು, ಅಲ್ಲಿಂದ ಇಲ್ಲಿಯವರೆಗೆ ನೂರ ಇಪ್ಪತ್ತ್ಮೂರು ಟ್ರೇಡ್ ಆಯಿತು, thirty one point seven percent win rate ಇದೆ, ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೊಂದು ರೂಪಾಯಿ ಆ್ಯಕ್ಚುಯಲ್ ಪ್ರಾಫಿಟ್ ಇದೆ. ಬ್ರೋಕರೇಜ್ ಚಾರ್ಜಸ್ ಎಲ್ಲವನ್ನು ಕಳೆದ ನಂತರ risk reward one is to two point four ಇದೆ. ಇನ್ನು ಸ್ಟ್ರೀಕ್ ಬಗ್ಗೆ ಹೇಳಬೇಕಂದ್ರೆ ಕರೆಂಟ್ ನಾನು ಆರು ಲಾಸ್ಗಳ ಸ್ಟ್ರೀಕಲ್ಲಿದ್ದೀನಿ, ಅಂದರೆ ಕಳೆದ ಆರು ಟ್ರೇಡಲ್ಲಿ ನನಗೆ ಲಾಸ್ ಆಗಿದೆ. ಸೊ ಇದಿಷ್ಟು ಇವತ್ತಿನ ನನ್ನ ಟ್ರೇಡಲ್ಲಿ ಏನಾಯ್ತಂತ ಹೇಳಿ. ನಿಮ್ಮ ಟ್ರೇಡಲ್ಲಿ ಏನಾಯ್ತಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತ ಇದ್ದರೆ ಅದನ್ನು ಕಮೆಂಟ್ ಮಾಡಿ. ವಿಡಿಯೋವನ್ನು ನೋಡೋದಕ್ಕೆ ತುಂಬ ತುಂಬ thank you. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.